ಪ್ರೋತ್ಸಾಹ ಇದು ನಿಮ್ಮೆಲ್ಲರ ಪ್ರೀತಿಯಿಂದ ಮಾತ್ರ ಸಾಧ್ಯ. ಇಲ್ದಿದ್ರೆ ಈ ಮಟ್ಟಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದನ್ನ ಕಂಡಾಗಳಿಗೆ ನನಗೆ ನನ್ನೂರ್ ಅದೇ ಫೀಲ್ ಆಗ್ತಿತ್ತು ನನಗೆ. ನೀವೆಲ್ಲರೂ ಕಲಾವಿದರನ್ನ ಗುರುತ ಗುರುತಿಸ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಒಂದು ಒಂದು ಎಂಟನೇ ಕ್ಲಾಸ್ ಫೇಲ್ ಆದ ಹುಡುಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸಂಗೀತ ಕೊಡೋಕ್ ಸಾಧ್ಯತೆ ಇದ್ರೆ ಆ ಊರಿನ ಸ್ಟ್ರೆಂತ್ ಅದು. ಆ ಊರಿನ ಜನರು ಅವ್ರು ಕೊಟ್ಟ ಸಪೋರ್ಟು, ಅದರಿಂದ ನಾನು ಈ ಮಟ್ಟಕ್ಕೆ ನಿಲ್ಲೋಕ್ ಸಾಧ್ಯ ಆಯ್ತು. ಅದೇ ರೀತಿ ಅದೇ ಫೀಲಿಂಗ್ ನನಗೆ ಇವತ್ತು ಆಗ್ತಾ ಇತ್ತು. ನಿಮ್ಮೆಲ್ಲರ ಸಪೋರ್ಟು ಈ ಸಂಗೀತಗಾರರಿಗೆ ಇರೋದಕ್ಕೋಸ್ಕರ ಬಹುಶಃ ಈ ಮಟ್ಟದ ಕಾರ್ಯಕ್ರಮ ನಡೀಲಿಕ್ಕೆ, ಅದ್ರ ಜೊತೆಗೆ ನನ್ನ ಜರ್ನಿಯಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಿಂದ ಎರಡು ಸಾವಿರ ಹತ್ತತ್ರ ಎರಡನೇ ಸಾವಿರ ಎರಡು ಸಾವಿರ ಇಸುವಿಯಿಂದ ನನ್ನ ಜೊತೆಗೆ ನನ್ನ ಜರ್ನಿಯಲ್ಲಿ ಪಾಲ್ದಾರರಾದವರು ಕಿನ್ನಾಳ್ ರಾಜ್ ಅವರು. ಅವತ್ತಿನಿಂದ ಏನೋ ಮಾಡಬೇಕು ಏನೇನೋ ಮಾಡ್ಬೇಕಂತ ಊರು ಬಿಟ್ಟು ಹೋದವ್ರು ನಾನು. ನಾನು ಒಂದ್ ಕಡೆಯಿಂದ ಬಂದೆ, ಅವರು ಒಂದ್ ಕಡೆಯಿಂದ ಬಂದ್ರು, ಇಬ್ರು ಬೆಂಗಳೂರು ಸೇರಿದ್ವಿ. ಸೊ ನಮ್ಮ ಹಳ್ಳಿಯಿಂದ ಬಂದವ್ರದ್ದು ಗೊತ್ತಲ್ಲ, ನಾವು ಸುಮ್ಮನೆ ಕೂರೋ ಕ್ಯಾಟಗರಿ ಅಲ್ಲ, ಏನೋ ಒಂದು ತರಿತಾನೆ ಇರ್ಬೇಕು. ಅದು ಕೆರಿತಾ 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 ಗೊತ್ತಾಯ್ತು, ಅದು ಗಾಯ ಆಗಿ ಹುಣ್ಣಾಗಿ ಒಣದಾದ್ಮೇಲೆ ಗೊತ್ತಾಯ್ತು, ಓಕೆ ಏನೋ ಮಾಡ್ಲಿಕ್ಕೆ ಬಂದಿದ್ದೀವಿ, ಅದು ಆಗತ್ತೆ ಅಂತ. ಸೊ ಆ ಜರ್ನಿಯಲ್ಲಿ ನಮ್ದು ಮೊದಲನೇ ನನ್ನ ಜೀವನದಲ್ಲಿ ನೀವೆಲ್ಲರೂ ಸಪೋರ್ಟ್ ಕೊಟ್ಟಿದ್ದು ಉಗ್ರಮಿಂದ. ಆ ಉಗ್ರಮಲ್ಲಿ ನನ್ನ ಕೆಲಸನ ನೀವು ಗುರುತಿಸದೇ ಇದ್ದಿದ್ರೆ ಇವತ್ತು ರವಿ ಬಸ್ರೂರು ಈ ಮಟ್ಟಕ್ಕೆ ಬೆಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ನಿಮ್ಮೆಲ್ಲರಿಗೂ. ಆದ್ಮೇಲೆ ನನ್ನ ಜೀವನದಲ್ಲಿ ಇನ್ನೊಂದು ಬದಲಾವಣೆ, ಅಂಜನಿ ಪುತ್ರ ನೀವು ಕೇಳಿರ್ತೀರ, ಅಪ್ಪು ಸರ್ದು. ಅಲ್ಲಿ ಸಾಹಿತ್ಯಗಾರರಾಗಿ ಇವ್ರು ನಮ್ಮ ಜೊತೆಗೆ ಜಾಯಿನ್ ಆದವರು. ಅಲ್ಲಿಂದ ನಂತರ ಸಿನಿಮಾ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವು ಯಾವಾಗಲೂ ಕಂಪೋಸಿಂಗ್ ಮಾಡ್ತಾ ಕೂ- ಕೂರ್ತಾ ಇದ್ವಿ, ಎಲ್ಲೋ ಒಂದು ಉಪಯೋಗಕ್ಕೆ ಬರುತ್ತೆ ಅಂತ ದೇವ್ರು ಕೊಟ್ಟಿದ್ದು. ನಾನು ಇವತ್ತಿಗೂ ನಂಬಿದ್ದೇನಂತ ಹೇಳಿದ್ರೆ, ನಾನೊಂದು ಟ್ಯಾಪ್ ಅಷ್ಟೇ, ವಾಟರ್ ಭಗವಂತ ಕೊಡ್ತಾ ಇದ್ದಾನೆ, ಟ್ಯಾಪ್ ಓಪನ್ ಆಗಿದೆ. ಆ ಟ್ಯಾಪ್ ಓಪನ್ ಆಗಿದ್ದು ಯಾರು ಕುಡಿತಾ ಇದ್ದಾರೆ ನೀರು, ಅವ್ರು ಖುಷಿ ಪಟ್ಟರೆ ಸಾಕು. ಅಲ್ಲಿ ತನಕ. ಅದಾದ್ಮೇಲೆ ಬದುಕು ಮಾವಿನ ಮರ ತರ ಇರ್ಬೇಕಂತೆ. ಮಾವಿನ ಮರ ತರ ಯಾಕಂತ ಹೇಳಿದ್ರೆ, ತಿಂದ ಮಾವಿನ ಮರದಲ್ಲಿ ಬಿಟ್ಟಂತ ಹಣ್ಣನ್ನ ತಿಂದವ್ನು ಖುಷಿ ಪಡಬೇಕು ಹೊರತು ಮಾವಿನ ಮರ ಖುಷಿ ಪಡಬಾರ್ದು ಅಲ್ವೇ? ಸೊ ಅದೇ ರೀತಿ ನಾನು ಮಾಡುವಂತ ಸಂಗೀತದಿಂದ, ನಾನು ಮಾಡೋದು ಭಗವಂತ ಕೊಟ್ಟರ ಆಶೀರ್ವಾದದಿಂದ ಏನೋ ಸಂಗೀತ ಮಾಡ್ತಾ ಇದ್ದೀನಿ, ಅದರಿಂದ ನೀವೆಲ್ಲ ಖುಷಿ ಪಟ್ಟು ಆ ಮಾವಿನ ಹಣ್ಣನ್ನು ತಿಂದು ಖುಷಿ ಪಡ್ತಾ ಇದ್ದೀರಲ್ಲ, ನನಗೆ ಅದಕ್ಕಿಂತ ಖುಷಿ ಇನ್ನೇನು ಬೇರೆ ಇಲ್ಲ. ನಿಮ್ಮೆಲ್ಲರಲ್ಲಿ ಒಂದೇ ಕಳಕಳಿ ವಿನಂತಿ, ನನ್ನ ತರದ ರವಿ ಬಸ್ರೂರು ಇನ್ನು ಸಾವಿರ ಗಟ್ಟಲೆ ಲಕ್ಷಗಟ್ಟಲೆ ಜನ ಬೆಳಕಿಗೋಸ್ಕರ ಕಾಯ್ತಾ ಇದ್ದಾರೆ. ಅವರೆಲ್ಲರಿಗೂ ನಿಮ್ಮ ಬೆಳಕು ಬೇಕು, ನೀವು ಗುರುತಿಸ್ಬೇಕು. ನೀವು ಗುರುತಿಸಿದ್ರೆ ಮಾತ್ರ ಅವ್ರಿಗೆ ಬದುಕನ್ನ ಕಾಣ್ಲಿಕ್ಕೆ ಸಾಧ್ಯತೆ. ಇಲ್ಲಾಂದ್ರೆ ಬರೇ ಡಾಕ್ಟರ್ ಇಂಜಿನಿಯರ್ ಮಾತ್ರ ಆಗ್ತಾರೆ, ನೆನಪಿರ್ಲಿ.
ಡಾಕ್ಟರ್ ಇಂಜಿನಿಯರ್ ಮಾತ್ರ, ಮತ್ತೆ ಮತ್ತಾರೂ ಇಲ್ಲ. ಸೊ ಆ ರೀತಿಯಲ್ಲಿ ನಿಮ್ಮ ಅಕ್ಕಪಕ್ಕ ಆಮೇಲೆ ಟ್ಯಾಲೆಂಟ್ ಇದ್ದವ್ರದ್ದೊಂದು ಸಮಸ್ಯೆ ಇದೆ. ಅವ್ರು ಯಾರು, ನೀವು ಯಾರನ್ನೇ ಮಾತಾಡ್ಸಕ್ ಹೋಗ್ಲಿ, ಟ್ಯಾಲೆಂಟ್ ಇದೆ ಅಂತ, ಏ ನಾನು ನಾನು ಅವನು ಅವನು ಅವ್ನು ಗೊತ್ತು ಅವ್ನು ಗೊತ್ತು. ಸೊ ಈ ಅವರಲ್ಲಿ ಮುಜುಗರ ಇರುತ್ತೆ. ಅಂಥವ್ರು ನೋಡಿದಾಗ ಫಸ್ಟ್ ತೊಳೆದು ಮುಂದೆ ಬಿಸಿ ಬಿಸಾಕಿ ಬಿಡಿ, ಇಲ್ಲಾಂದ್ರೆ ಅವ್ರು ಮುಂದೆ ಬರಲ್ಲ, ಅವ್ರ ಬಾವಿಗೆ ಬೀಳಲ್ಲ, ಬಾವಿಗೆ ಬೀಳದೆ ಅವ್ರ ಮೇಲೆ ಹೇಳಲ್ಲ. ಸೊ ಪ್ರತಿಭೆಗಳನ್ನ ಕಂಡಾವಾಗ ಅವರನ್ನ ಎತ್ತಿ ಮುಂದೆ ಸ್ಟೇಜಿಗೆ ಬಿಟ್ಬಿಡಿ, ಅವ್ರು ಬದುಕೋತಾರೆ, ನಿಮ್ಮ ಹೆಸರು ಹೇಳಿ ಬದುಕೊಂತಾರೆ. ಅದಕ್ಕೆ ನನ್ನ ಜೀವನ ಉದಾಹರಣೆ. ನನ್ನ ಜೀವನನೇ ಬೇಡ ಅಂತ ಬದ ಸೈಡಿಗೆ ಇಟ್ಟಿದ್ದೆ, ಈ ಬದುಕೆ ಆಗಲ್ಲ ಅಂತ ನಾನು ಎರಡು ಮೂರು ಸಾರಿ ನನ್ನ ಜೀವನದಲ್ಲಿ ಬೇಡ ಅಂತ ಹೇಳಿ ಜೀವನವೇ ತಕ್ಕಳಕ್ ಹೋಗಿಟ್ಟೆ ಹೋಗಿದ್ದೆ ಆಕ್ಚುಲಿ. ಆ ಸಮಯದಲ್ಲಿ ನನಗೆ ಬೆಳಕು ಕೊಟ್ಟವರು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನನ್ನ ಹೆಸರೇ ಬೇರೆ. ಜೀವನವೇ ಬೇಡ ಅಂತ ಹೋದವಾಗ ಒಂದು ಏನೂ ಇರಲಿಲ್ಲ, ಬರೇ ದೇವರದ್ದು ವಿಗ್ರಹದ ನಕಾಶೆ ಕೆಲಸ ಮಾಡ್ತಾ ಇದ್ದೆ. ಸೊ ಯಾರೇ ಕೇಳಿದ್ರು ಈ ನನಗೆ ಮ್ಯೂಸಿಕ್ ಮಾಡ್ಬೇಕಂದ್ರೆ ನೀನ್ ನಕಾಶೆ ಕೆಲಸ ಇದೆಯಲ್ಲ ಅದು ಮಾಡಿ ನೀನು, ಮ್ಯೂಸಿಕ್ ಏನಕ್ಕೆ ನಿನಗೆ, ಸಿನಿಮಾ ಏನಕ್ಕೆ ನಿನಗೆ ಅಂತ. ಕಣ್ಣೆದುರಿಗೆ ಎಲ್ಲರೂ ಸ್ಟಾರ್ಗಳು ಕಾಣ್ತಾರೆ, ಆದ್ರೆ ಯಾರು ಬೆಳಕು ಕೊಡೋರಿಲ್ಲ. ಈ ತರ ಮೂಮೆಂಟ್ ಅಲ್ಲಿ ಜೀವನ ಜಿಗುಪ್ಸೆ ಆದವಾಗ ನನ್ನನ್ನ ಎತ್ತಿ ಮೇಲಿಟ್ಟವರು, ಅವ್ರ ಹೆಸರು ರವಿ ಅಂತ. ಅವ್ರ ಎದುರು ಹೋಗಿ ಕೂತು ನಂಗೆ ಗೊತ್ತಿಲ್ಲ ಅವರು ಏನಂತ, ಅವ್ರ ಎದುರಿಗೆ ಕರ್ಕೊಂಡು ಒಬ್ರು ಕೂರ್ಸಿದ್ರು. ಅವ್ರು ಕೂರ್ಸಿದ ಮೇಲೆ ಮಾತಾಡ್ತಾ ಮಾತಾಡ್ತಾ ಅವ್ರು ನಾನು ನೋಡಿ ಹೇಳ್ತಾ ಇದ್ರು, ಏ ಎಂತವನ್ ಕರ್ಕೊಂಬಂದು ಕೂರ್ಸಿದೀರ ಕಾಮತ್ರ ನೀವು, ಈ ಮನುಷ್ಯ ನಿಮ್ಗೆ ಸಿಗ್ಬೇಕಂದ್ರೆ ಒಂದ್ ನಾಲ್ಕರಿಂದ ಐದು ತಿಂಗಳು ಒಂದು ಕಾಲ್ ಶೀಟ್ ವೆಯ್ಟ್ ಮಾಡ್ಬೇಕು ನೀವು, ಅಲ್ಲಿ ತನಕ ಸಿಗಲ್ಲ ಇವನು, ಆ ಮಟ್ಟಕ್ಕೆ ಬೆಳಿತಾನೆ ಅಂತ. ನಾನು ಸರ್, ನಾನು ಮೂರು ದಿವಸ ಆಯ್ತು ಊಟ ಮಾಡ್ದೆ, ಒಂದು ಐದು ರೂಪಾಯಿ ಇದ್ರೆ ಕೊಡಿ, ಒಂದು ಚಿತ್ರಾನ್ನ ತಿನ್ಕೊಂಡ್ ಬರ್ತೀನಿ, ಆಮೇಲೆ ನೀವು ಏನ್ ಬೇಕಾದ್ರೆ ಹೇಳಿ ಅಂತ. ಈ ಜಾತಕ ಪಾತಕ ಇದೆಯಲ್ಲ ಅದು ನೋಡ್ಕೊಂಡು ಎಲ್ಲರೂ ಹೇಳ್ತಾರೆ, ಅದು ಯಾವಾಗ ಆಗತ್ತಂತ ಗೊತ್ತಿಲ್ಲ, ಮೇರಾ ನಂಬರ್ ಕಬ್ಬಾಯಗ ಅನ್ನೋ ಥರ. ಆ ಮನುಷ್ಯ ನಾನು ನೋಡಿದವರು, ನಾನು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಸಿಟ್ಟು ನೆತ್ತಿಗೆ ಇರ್ತು, ಏನ್ ಸರ್ ನೀವು ಕೊಡ್ತೀರಾ ದುಡ್ಡು, ನನಗೆ ಕೀಬೋರ್ಡ್ ತಗೊಬೇಕು, ಕೀಬೋರ್ಡ್ ಇಲ್ಲ ನನ್ನ ಹತ್ರ, ಮೂವತ್ತೈದು ಸಾವಿರ ರೂಪಾಯಿ ಬೇಕು ಕೊಡ್ತೀರಾ ನೀವು ಅಂತ ಕೇಳಿದೆ. ಹಿಂದೆ ಮುಂದೆ ನೋಡ್ಲಿಲ್ಲ ಆ ಮನುಷ್ಯ, ಟ್ರೆಜರಿಯಿಂದ ದುಡ್ಡು ತೆಗೆದ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟ. ಹೋಗು ನಿನ್ ಕೀಬೋರ್ಡ್ ತಗೋ, ಈ ದುಡ್ಡನ್ನ ಹಂಗೆ ಕೊಡಬೇಡ, ಇದಕ್ಕೆ ಕೆಲಸ ಕೊಡ್ತೀನಿ ನಾನು, ಇದನ್ನ ಆ ಕೆಲಸ ಕೊಟ್ಟು ಆ ಕೆಲಸದಿಂದ ತೀರಿಸ್ತೀನಿ ಮೂವತ್ತೈದು ಸಾವಿರ ಅಂತ. ಅವತ್ತು ಅಲ್ಲಿಂದ ಅಳ್ತಾ ಅಳ್ತಾ ಹೋಗಿ ಆ ಕೀಬೋರ್ಡ್ ತಗೊಂಡೆ. ಅವತ್ತೇ ಡಿಸೈಡ್ ಮಾಡಿದೆ, ನನ್ನ ಹೆಸರು ಬೇಡ, ನನ್ನ ಹೆಸರಿಗಿಂತ ಇಂಪಾರ್ಟೆಂಟ್ ನನಗೆ ಮರುಜೀವ ಕೊಟ್ಟವರು ಅವರು. ಇವತ್ತಿಗೆ ಇವತ್ತಿಗೆ ಇಡೀ ಪ್ರಪಂಚ ನನ್ನನ್ನ ಕರಿತಾ ಇದೆ, ರವಿ ಬಸ್ರೂರ್ ರವಿ ಬಸ್ರೂರ್ ಅಂತ. ಆ ಎಲ್ಲ ಕ್ರೆಡಿಟು ನಾನು ಮಣ್ಣಿಗೆ ಸೇರೋ ತನಕ ಆ ಮನುಷ್ಯನಿಗೆ ಹೋಗ್ಬೇಕು. ಆ ಮನುಷ್ಯನ ಹೆಸರೇ ರವಿ ಅಂತ. ಅದಾದ್ಮೇಲೆ ನನಗೆ ಬದುಕು ಬದುಕು ಎಲ್ಲ ಕಡೆಯಲ್ಲೂ ನನಗೆ ಪ್ರಶಂಸೆ ಕೊಡ್ತು. ಒಂದು ಊರು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅಲ್ಲಿರುವಂಥ ಎಲ್ಲ ಪ್ರತಿಭೆಗಳು, ಒಬ್ಬ ಗಾರೆ ಮಾಡೋನಾಗಿರ್ಲಿ, ಒಬ್ಬ ಪೇಂಟ್ ಮಾಡೋರಾಗಿರ್ಲಿ, ಯಾವುದೇ ಸಂಗೀತ ಮಾತ್ರ ಹೇಳ್ತಾ ಇಲ್ಲ ನಾನು, ಪ್ರತಿಯೊಬ್ಬರಿಗೂ ಒಂದು ಹುಮ್ಮಸ್ಸು ಕ್ರಿಯೇಟ್ ಆಗೋದಿದ್ರೆ ಆ ಊರಿನ ಜನರಿಂದ. ಈ ಇಷ್ಟೊಂದು ಜನರ ಸೇರಿದ್ರಿಂದ ಇದರಿಂದ ಗೊತ್ತಾಗ್ತಾ ಇದೆ ನನಗೆ ಈ ಊರಲ್ಲಿ ಎಷ್ಟು ಅನ್ಯೋನ್ಯತೆ ಇದೆ ಅಂತ, ಹೌದಲ್ವಾ?
ಸೊ ಈ ಅನ್ಯೋನ್ಯತೆ ಹೀಗೆ ಇರಬೇಕು. ಆವತ್ತಿನಿಂದ ನಾನು ನನ್ನ ಜರ್ನಿನ ಬದಲು ಮಾಡಿಕೊಂಡೆ. ಹಗಲು ರಾತ್ರಿ ಡ್ಯೂ ದುಡ್ದೆ, ಪ್ರತಿಫಲ ಅಪೇಕ್ಷೆ ಇಲ್ಲದೆ ಏನೇ ಮಾಡಿದ್ರು ಅದು ಭಗವಂತ ನನ್ಗೆ ಒಂದ್ ಕಡೆಯಿಂದ ಆಶೀರ್ವಾದ ಕೊಡ್ತಾನೆ ಅನ್ನೋಂಥ ನಂಬಿಕೆ. ಮಾವಿನ ಮರದ ಥರ ನನ್ನ ಡ್ಯೂಟಿ ಏನು, ಖನಿಜಾಂಶನ ಎಳ್ಕೊಳ್ಬೇಕು, ಫಲವತ್ತಾಗಿ ಬೆಳಿಬೇಕು, ಮಾವಿನ ಹಣ್ಣನ್ನು ಕೊಡಬೇಕು. ಆ ರೀತಿಯಲ್ಲಿ ಇವತ್ತಿನ ತನಕ ಬೆಳೀತಾ ಇದ್ರೆ ನಿಮ್ಮ ಆಶೀರ್ವಾದ. ಆ ಆ ಮರದಿಂದ ಒಂದು ಮೂವತ್ತರಿಂದ ನಲವತ್ತು ಜನ ಬದುಕ್ತಾ ಇದ್ದಾರೆ. ಆ ಆ ಹುಮ್ಮಸ್ಸಲ್ಲೇ ನಮ್ಮ ಕರ್ನಾಟಕದಲ್ಲೇ ಒಂದು ದೊಡ್ಡ ಸ್ಟುಡಿಯೋ, ಹತ್ರ ಹತ್ರ ಹದಿಮೂರರಿಂದ ಹದಿನಾಲ್ಕು ಕೋಟಿಯ ವೆಚ್ಚದ ಸ್ಟುಡಿಯೋ ನನ್ನ ಊರಿನಲ್ಲಿ ಮಾಡಿದೆ. ಒಂದು ಸಮಯ ಇತ್ತು, ಎಲ್ಲರೂ ಮದ್ರಾಸಿಗೆ, ಹೈದರಾಬಾದಿಗೆ, ಮುಂಬೈಗೆ ಹೋಗ್ತಾ ಇದ್ರು, ಸ್ಟುಡಿಯೋ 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 ಅಂದವಾಗ. ಈಗ ಎಲ್ಲ ಬದಲಾಗಿದೆ ಸ್ವಾಮಿ, ಎಲ್ಲರೂ ಬಸ್ರೂರಿಗೆ ಬರ್ತಾ ಇದ್ದಾರೆ. ಸಾಧ್ಯತೆ ಇದೆ, ಮನಸ್ಸು ಮಾಡಿದ್ರೆ ಎಲ್ಲದೂ ಸಾಧ್ಯತೆ ಇದೆ. ನಿಮ್ಮ ಹತ್ರ ಆಗಿಲ್ಲ ಅಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಸಾಧ್ಯತೆ ಇರುವನ್ನ ದೂಡಿ. ಊರು ಬೆಳೆದ್ರೆ ಗ್ರಾಮ, ಗ್ರಾಮ ಬೆಳೆದ್ರೆ ತಾಲೂಕು, ತಾಲೂಕು ಬೆಳೆದ್ರೆ ಜಿಲ್ಲೆ, ಜಿಲ್ಲೆ ಬೆಳೆದ್ರೆ ದೇಶ, ದೇಶ ಬೆಳೆದ್ರೆ ರಾಷ್ಟ್ರ. ಅದು ಬಿಟ್ಟರೆ ಬೇರೆ ಸಾಧ್ಯನೇ ಇಲ್ಲ. ಹಳ್ಳಿ ಬೆಳಿಲೇಬೇಕು. ಹಳ್ಳಿ ಬೆಳಿಬೇಕನ್ನೋದ್ರೆ ಅಲ್ಲಿರುವಂತ ಪ್ರತಿಭೆಗಳು ಹೊರಗಡೆ ಬರಬೇಕು. ಹೊರಗಡೆ ಬರ್ಬೇಕಲ್ಲ, ನೀವು ಅದೆಲ್ಲಕ್ಕೂ ನೀವು ಸಾಥ್ ಕೊಟ್ರೆ ಮಾತ್ರ. ಕೊಡ್ತೀರಲ್ವಾ? ಇಲ್ಲಿ ಈ ಕಡೆಯವರು ಏನು ಮಾತಾಡ್ತಾ ಇಲ್ಲ, ಮಧ್ಯೆ ಇದ್ದವರು. ನಿಮ್ಮೂರಲ್ಲಿರೋ ಪ್ರತಿಭೆಗಳಿಗೆ ಫಸ್ಟ್ ತೊಳೆದು ಸ್ಟೇಜ್ ಮೇಲೆ ಬಿಡಿ, ಹಾಗೆ ಬರಲ್ಲ ಅವರು, ಗೊತ್ತಾಯ್ತಾ? ಯಾರೇ ಕಂಡ್ರು ಅವ್ರನ್ನ ಎತ್ತಿ ತೆಗೆದು ಕಾಲರ್ ಪಟ್ಟಿ ಹಿಡಿದು ಸ್ಟೇಜ್ ಮೇಲೆ ಬಿಡಿ. ಯಾರೇ ಟ್ಯಾಲೆಂಟ್ ಆಗಿರ್ಬೋದು ಅವ್ರಿಗೆ ಅವಕಾಶ ಕೊಡಿ. ಅವನು ಬದಲು ಬದುಕ್ತಾನ ಬಿಡ್ತಾನ, ಅವ್ನು ಅವನ ಹಣೆ ಬರ. ಸೊ ಅವಕಾಶ ನೀವು ಕೊಡೋದು ಕೊಟ್ರೆ ನಿಮ್ಮೂರು ಬೇರೆ ಲೆವೆಲ್ಗೆ ಇರುತ್ತೆ. ಅದಕ್ಕೆ ಉದಾಹರಣೆ ಇದೆ. ಇವರೊಂದು ಹೆಜ್ಜೆ ಇಡ್ಲಿಲ್ಲ ನಾಡಿದ್ರೆ ಇವತ್ತು ನಾನು ಇಲ್ಲಿ ಬರ್ತಾ ಇರಲಿಲ್ಲ. ಆ ಒಂದು ಹೆಜ್ಜೆ ಕಲಾವಿದರನ್ನ ಬೆಳೆಸಬೇಕು ಅಂತ ಅವ್ರ ದೊಡ್ಡ ಮನಸ್ಸು ಇವತ್ತು ಈ ಮಟ್ಟಕ್ಕೆ ಬೆಳವಣಿಗೆ ತಂದುಕೊಟ್ಟಿದೆ. ಎಲ್ಲಾ ವೇದಿಕೆಯಲ್ಲೂ ಹೇಳೋ ತರ ಆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮಗೆ ಯಾರಿಗೂ ಸಮಯ ಸಿಗದೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ. ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.